ಸ್ನೇಹಿತರೆ, ಇವಾಗ ನಾವಿದ್ದೀವಿ ಹತ್ತುಕುಣಿ ಡ್ಯಾಮ್ ಹತ್ರ. ಅದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೇಟು, ಅದೇ ಹತ್ತುಕುಣಿ ಡ್ಯಾಮು. ಇಲ್ಲಿಂದ 3-4 ಹಳ್ಳಿಗಳಿಗೆ ಇದೇ ಒಂದು ಡ್ಯಾಮಿಂದ ಏನಿದೆ ನೀರಾವರಿ ಹೊಲಗಳಿಗೆ ನೀರು ಸಿಗುತ್ತೆ. ಅದರಿಂದಾಗಿ ಏನಿದೆ ಇಲ್ಲಿ ಶೇಂಗಾ ಅದು ಜಾಸ್ತಿ ಬೆಳೀತಾರೆ. ಇವಾಗ ಇಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದೀವಿ. ಇವಾಗ ನಾವಿದ್ದೀವಿ, ಈ ಕಡೆ ಹೋದರೆ ಯಾದಗಿರಿಗೆ ಹೋಗುತ್ತೆ, ಈ ಕಡೆ ಹೋದರೆ ಸೇಡಮ್ಗೆ ಹೋಗುತ್ತೆ. ಈ ರಸ್ತೆ ನೋಡಿ ಹಿಂದ್ಗಡೆ ಕಾಣಿಸ್ತಲ್ಲ, ಇದು ಸೇಡಮ್ಗೆ ಹೋಗುತ್ತೆ. ಇಲ್ಲಿಂದ ನಾವು ಹೋಗ್ಬೇಕಾಗಿರೋ ದೇವಸ್ಥಾನ ಏನಿದೆ ಇನ್ನು 6 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಬನ್ನಿ ಹೋಗೋಣ. ಸ್ನೇಹಿತರೆ, ಇವಾಗ ಬೆಟ್ಟದ ಮೇಲೆ ಬಂದಿದ್ದೀವಿ. ಇವಾಗ ನಾವು ಇವಾಗ ಬೆಟ್ಟನ ಹತ್ಬಿಟ್ಟು ಇವಾಗ 1 ಕಿಲೋಮೀಟ್ರ್ ಅಷ್ಟು ಒಳಗಡೆ ಬಂದಿದ್ದೀವಿ. ಇವಾಗ ನೋಡಿ ಕಾಡು ಹೇಗಿದೆ ಅಂದ್ಬಿಟ್ಟು. ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಹಾವು, ಇದು ಇದ್ರ ಹೆಸರು ಏನೋ ಅಂತಾರೆ ಗೊತ್ತಿಲ್ಲ ನನಗೆ. ಇಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದೆ ನೋಡಿ, ಇದು ಹಾವು, ಇದು ಇಸಕಾರಿ ಹಾವು ಅದು. ಕೊನೆ ಕೂಡ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿದೆ ದೇವಸ್ಥಾನ. ಹೀಗೆ ಈ ಕಡೆ ಹೋದರೆ ಯಾದಗಿರಿ ಬರುತ್ತೆ, ಈ ಕಡೆ ಹೋದರೆ ಸೇಡಂ ಬರುತ್ತೆ. ಬೆಟ್ಟ ಹೇಳೋದಾದರೆ ಈ ಕಡೆ 4 ಕಿಲೋಮೀಟ್ರ್ ಆಗುತ್ತೆ, ಈ ಕಡೆ ಏನಿದೆ ಸೇಡಂ ಕಡೆ 3 ಕಿಲೋಮೀಟ್ರ್ ಆಗುತ್ತೆ. ಅದ್ರ ಮಧ್ಯದಲ್ಲಿ ಈ ಒಂದು ದೇವಸ್ಥಾನ ಇರೋದು. ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ದೇವಸ್ಥಾನ ಅನ್ನೋದನ್ನು. ಈಗ ನಾವು ಫೈನಲ್ ಆಗಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿದೆ ನೋಡಿ ಆಂಜನೇಯ ದೇವಸ್ಥಾನ. ಇದು ಕಾಡು ಮಧ್ಯದಲ್ಲಿ ಇರ್ತಕ್ಕಂಥ ಆಂಜನೇಯ ದೇವಸ್ಥಾನ. ಇಲ್ಲಿ ಹಳೆ ಊರಿತ್ತಂತೆ. ಇಲ್ಲಿ ನೋಡಿ, ಇಲ್ಲೇ ಎದುರುಗಡೆನೆ ಆಂಜನೇಯ ದೇವಸ್ಥಾನದ ಎದುರುಗಡೆನೆ ಏನಿದೆಪ್ಪ ಅಂತಂದರೆ ದ್ಯಾಮಾಯಿ ದೇವಸ್ಥಾನ ಇದೆ. ಆದರೆ ಇನ್ನೂ ಗುಡಿ ಕಟ್ಟಿಲ್ಲ, ಅಷ್ಟೇ ಒಂದು ಕಟ್ಟೆ ಮೇಲೆ ಕೂಡಿಸಿದ್ದಾರೆ. ಈ ಥರ ಇದೆ ನೋಡಿ. ದೇವಸ್ಥಾನನ ತೋರಿಸ್ತೀನಿ ನೋಡಿ, ಈ ಥರ ಇದೆ. ನಿಮಗೆ ಒಳಗಡೆ ಕೂಡ ತೋರಿಸ್ತೀನಿ. ಇಲ್ಲಿ ಭಾಳಷ್ಟು ಒಂದು ಶನಿವಾರ ಮಂಗಳವಾರ ಏನಿದೆಪ್ಪ ಅಂತಂದರೆ ಭಾಳಷ್ಟು ಭಕ್ತರು ಬರ್ತಾರೆ. ಇಲ್ಲಿ ರಾತ್ರಿ ಸಮಯದಲ್ಲಿ ಏನಿದೆಪ್ಪ ಅಂತಂದರೆ ಇಲ್ಲಿ ಯಾರೂ ಇರೋದಿಲ್ಲ. ಯಾಕಂದರೆ ಸುತ್ತಲೂ ನೋಡಿ ಕಾಡಿದೆ, ಎಲ್ಲ ಕಡೆ ಕೂಡ ಕಾಡಿದೆ. ಇಲ್ಲಿ ಯಾರೂ ಇರೋದಿಲ್ಲ. ಇಲ್ಲಿ ಕರೆಂಟಿನ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿ ಏನೋ ಸೋಲಾರ್ ಲೈಟಿಂಗ್ ಏನೋ ಮಾಡಿದ್ರೆ ಅನಿಸುತ್ತೆ, ಇವಾಗ ಅದು ಕೂಡ ಇಲ್ಲ. ಇಲ್ಲಿ ನೋಡಿ ದೇವಸ್ಥಾನ ಹೇಗಿದೆ, ಈ ಥರ ಇದೆ. ಇದು ಹಿಂದೆ ಹಳೇ ಒಂದು ಕಾಲದ ದೇವಸ್ಥಾನ. ಲೈಟ್ ಇದೆ ನೋಡಿ, ಸೋಲಾರ್ ಪ್ಯಾನಲ್ ಲೈಟ್ ಇರ್ಬೋದು ಇದು ಮೇಲ್ಗಡೆ. ಇಲ್ಲಿಗೆ ಕರೆಂಟ್ ಕಂಬ ಅಂತೂ ಇಲ್ಲೇ ಇಲ್ಲ, ದೀಪ ಹಾಕಿದ್ದಾರೆ ನೋಡಿ ಹೇಗಿದೆ ಅಂದ್ಬಿಟ್ಟು.
ನೋಡಿ, ಇಲ್ಲಿ ಕುಂಕುಮ ಕೂಡ ಇದೆ. ನಾವು ಕೂಡ ಆವಾಗಲೇ ಏನಿದೆಪ್ಪ ಅಂತಂದರೆ ನಾವು ಸಣ್ಣ ಮಾಡಿದ್ವಿ, ನೀ ಸಣ್ಣ ಮಾಡಿದ್ವಿ. ಹಾಗೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಬೋರ್ಡ್ನ ಹಾಕಿದ್ದಾರೆ, ಹನುಮಾನ್ ಚಾಲೀಸ. ಇಲ್ಲಿ ನೋಡಿ, ಈ ಒಂದು ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ ಆಂಜನೇಯ ಕೃಪಾ ಬಗಲಮಡಿ, ಭೀಮನಹಳ್ಳಿ, ತಾಲೂಕಾ ಚಿತ್ತಾಪುರ, ಜಿಲ್ಲಾ ಕಲಬುರಗಿ, ಹನುಮಾನ ಚಾಲೀಸ ಅಂತ ಬರೆದಿದ್ದಾರೆ. ಹನುಮಾನ ಚಾಲೀಸ ಇದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ರಾತ್ರಿ ಸಮಯದಲ್ಲಿ ಯಾರು ಇರ್ತಾರೋ ಇಲ್ಲಿ ಏನೋ ಊಟ ಮಾಡ್ಕೊಳ್ಳೋದಕ್ಕೆ ಏನಿದೆ ತಾಟು ಇದೆ. ಯಾರಾದರೂ ಇದ್ದರೆ ಇಲ್ಲಿ ಊಟ ಮಾಡಿಕೊಂಡು ಇಲ್ಲೇ ಊಟ ಮಾಡಿ ರಾತ್ರಿ ಇಲ್ಲೇ ಇರೋಂಗೆ ಕಾಣಿಸ್ತಾರೆ. ಗೇಟ್ ಕೂಡ ಇದೆ ಇಲ್ಲಿ ನೋಡಿ. ಈ ದೇವಸ್ಥಾನಕ್ಕೆ ಇಲ್ಲಿ ಒಳಗಡೆ ಯಾರಾದರೂ ರಾತ್ರಿ ಸಮಯದಲ್ಲಿ ಬಂದರೆ ಇಲ್ಲಿ ಚಿರತೆಗಳು ಕೂಡ ಈ ಕಾಡಲ್ಲಿ ಕಾಡಂದಿ ಕಾಡು ಪ್ರಾಣಿಗಳು ಒಂದು ಇರ್ಬೋದು, ಬಾಲ್ಯ ಮತ್ತು ಕೋತಿಗಳು ಕೂಡ ಇರುತ್ತೆ. ಅದರಿಂದಾಗಿ ಏನಿದೆ ಇಲ್ಲಿ ಗೇಟ್ನ ಮಾಡಿದ್ದಾರೆ. ಆ ಗೇಟ್ ಹಾಕೊಂಡ್ಬಿಟ್ಟು ಒಳಗಡೆ ಮನ್ಕೊಳ್ತಾರೆ ಯಾರಾದರೂ ಬಂದರೆ. ಇಲ್ಲಿ ಮಳೆ ಅದು ಬಂದರೂ ಕೂಡ ಏನಿದೆ ಇಲ್ಲಿ ಸೀಟ್ನ ಹಾಕಿದ್ದಾರೆ. ಮುಂಚೆ ಇದು ಏನಿತ್ತಪ್ಪ ಅಂತಂದರೆ ಇಲ್ಲಿ ಸ್ವಲ್ಪ ಜಾಗ ಇರಲಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿ ಒಂದು ಡೆವಲಪ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಡೆವಲಪ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅಡುಗೆ ಅದು ಯಾರಾದರೂ ಬಂದವರು ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ತಾರೆ ಯಾರಾದರೂ ಬಂದವರು. ಇವಾಗ ಇಲ್ಲಿ ಇಂಥ ಒಂದು ಕಾಡಲ್ಲಿ ನೀರು ಸಿಗಬೇಕಂದ್ರೆ ನಿಮಗೆ ಈ ಕಡೆ ನಾಂದಂಗೆ ಈ ಕಡೆ ಹೋದರೆ 4 ಕಿಲೋಮೀಟ್ರು, ಈ ಕಡೆ ಹೋದರೆ 3 ಕಿಲೋಮೀಟ್ರ್ವರೆಗೂ ನಿಮಗೂ ಎಲ್ಲಿ ಬೇಸಿಗೆ ಕಾಲದಲ್ಲಿ ನೀರು ಸಿಗೋದಿಲ್ಲ. ಅದರಿಂದಾಗಿ ಇಲ್ಲಿ ಒಂದು ಬೋರ್ಗಲ್ ಕೂಡ ಹಾಕಿದ್ದಾರೆ. ಸಾರಿ, ಬೋರ್ಗಲ್ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬೋರ್ಗಲ್ನ ಹಾಕಿದ್ದಾರೆ. ನೀರು ಮೇಲ್ಗಡೆನೇ ಇದೆ ನೋಡಿ, ನೀರು ಬರ್ತಾ ಇದೆ. ನೀರಿಂದೇನು ಪ್ರಾಬ್ಲಮ್ ಇಲ್ಲ ಈ ಜಾಗದಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನಾಗಪ್ಪ ಮುತ್ಯ ಅನ್ನತಕ್ಕಂಥ ಒಂದು ದೇವಸ್ಥಾನ ಇದೆ. ಅಲ್ಲಿ ಕೂಡ ಒಂದು ದೇವಸ್ಥಾನ. ಈ ಕಡೆ ಒಳಗಡೆ ಹೋಗ್ಬೇಕಂತಂದ್ರೆ ಸ್ನೇಹಿತರೆ, ಒಳಗಡೆ ಏನಿದೆ ಅಂತ ನಮಗೆ ಗೊತ್ತೇ ಇಲ್ಲ. ನಾವು ಒಂದು ಸರ್ತಿ ಬಂದಾಗ ನಾನು ಈ ಕಾಡಲ್ಲಿ ತಿರುಗಾಡಿದ್ದೀವಿ. ಒಂದು ಕೆರೆ ಇದೆ ಈ ಕಡೆ. ಹಿಂದೆ ಮನೆಗಳು ಇದ್ದುವಂತೆ ಹಿಂದಿನ ಕಾಲದಲ್ಲಿ. ಈಗ ಇಲ್ಲಿ ನೋಡಿ, ಇದೆಲ್ಲ ಮನೆ ಒಂದು ಕಟ್ಟಡಗಳ ಒಂದು ಅದಿದು ಕಟ್ಟಡನೇ ಇದೆ. ಈ ಕಡೆ ಒಳಗಡೆ ಹೋದಾಗೆ ಕಲ್ಲುಗಳು ಕೂಡ ಇದ್ದಾವೆ. ದೊಡ್ಡ ದೊಡ್ಡ ಮನೆ ಎಲ್ಲ ಗುಡ್ಸಲ್ ಥರ ಇದ್ದುವನು. ಈ ಜಾಗದಲ್ಲಿ ಆವಾಗ ಕಳ್ಳರ ಕಾಟ ಜಾಸ್ತಿ, ಯಾಕಂದರೆ ಇದು ಕಾಡು ಮಧ್ಯೆ ಇರೋದ್ರಿಂದ ಆವಾಗ ಊಟ ಕೂಡ ಭಾಳಷ್ಟು ಕಷ್ಟ ಇತ್ತು ಜನಗಳಿಗೆ. ಅದರಿಂದಾಗಿ ಏನಿದೆಪ್ಪ ಅಂತಂದರೆ ಅವರು ಜಾಸ್ತಿ ಈ ಊರನ್ನ ಬಿಟ್ಟು ಬಿಟ್ಟು ಬೇರೆ ಕಡೆ ಸೇರಿದ್ದಾರೆ. ಇವಾಗಲೂ ಕೂಡ ಈ ಒಂದು ಏರಿಯಾಗೆ ಏನಿದೆ ಬಗಲಮಡಿ ಅಂತ ಹೇಳ್ತಾರೆ. ಬಗಲಮಡಿ ಅಂತಂದರೆ ನಮ್ಮ ಸ್ವಂತ ನಮ್ಮ ಒಂದು ಬೀಗರು ಇದ್ದಾರೆ, ಮೋಟ್ನಳ್ಳಿಯಲ್ಲಿ ಇದ್ದಾರೆ. ಅವರ ಅಡ್ಡ ಹೆಸರು ಕೂಡ ಬಗಲಮಡಿ. ಅವರು ಕೂಡ ಇಲ್ಲಿ ಈ ಒಂದು ದೇವಸ್ಥಾನಗಳಿಗೆ ಬಂದುಬಿಟ್ಟು ಅವರು ಇಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನ ಇದೆ. ಅಲ್ಲಿ ಅವ್ರೇನಿದೆ ವರ್ಷಕ್ಕೊಂದು ಸರ್ತಿ ಬಂದುಬಿಟ್ಟು ಹರಕೆನ ಅವರಿಗೆ ಯಾವಾಗ ಹರಕೆ ಯಾರಾದರೂ ಬೇಡ್ಕೊಂಡಿದ್ರು ಅವ್ರ ಅಣ್ಣ ತಮ್ಮರೆಲ್ಲ ಅಂದರೆ ಅವರು ಹರಕೆ ತೀರಿಸ್ತಾರೆ.